ಸ್ನೇಹಿತರೆ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ದ್ವಿತೀಯ ಪಿ ಯು ಸಿ ಅಧ್ಯಾಯ ಸಂಖ್ಯೆ ಐದು, ಮಾರುಕಟ್ಟೆ ಸಮತೋಲನ. ಸೊ ಈ ಒಂದು ಅಧ್ಯಾಯದಲ್ಲಿ ಬರುವಂಥ ಒಂದು ಅಂಕದ ಪ್ರಶ್ನೆಗಳನ್ನು ಇವತ್ತು ಡೀಟೇಲ್ಸ್ ಆಗಿ ನಾವು ಚರ್ಚೆ ಮಾಡ್ತಾ ಬರೋಣ ಸ್ನೇಹಿತರೆ. ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ Economics Ravi seventeen seventy six ಅಂತ ನನ್ನ ಯೂಟ್ಯೂಬ್ ಚಾನಲ್ಸು. ಸೊ ಆಲ್ರೆಡಿ ತುಂಬ ಚೆನ್ನಾಗಿ ವಿಡಿಯೋಸ್ಗಳನ್ನೆಲ್ಲ ಅಪ್ಲೋಡ್ ಆಗ್ತಾ ಇದ್ದಾವೆ, ನೋಡ್ತಾ ಇದ್ರಿ, ಅಬ್ಸರ್ವ್ ಮಾಡ್ತಾ ಇದ್ರಿ. ಇದರಿಂದ ನಿಮಗೆಲ್ಲನೂ ಕೂಡ ತುಂಬ ಹೆಲ್ಪ್ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ, ಹೌದಾ? ಸೊ ಅದಕ್ಕೆ ತುಂಬ thanks, ನೀವೆಲ್ಲನೂ ಕೂಡ ಚೆನ್ನಾಗಿ ಆಲಿಸ್ತಾ ಇದ್ದೀರಿ. ಸೊ ಅದಕ್ಕೆ ಅದೇ ರೀತಿ ನಿಮ್ಮದು ಒಂದು ಆ, ವೀಕ್ಷಣೆ ಹಾಗೆ ಮುಂದುವರಿಲಿ ಅನ್ನುವಂಥದ್ದು ನನ್ನ ಭಾವನೆ. ಸ್ನೇಹಿತರೆ, ಇವತ್ತು ಆ, ಪ್ರಶ್ನೆ ಕಾಣಿಸ್ತಾ ಇದೆ ಅಂತ ಅಂತ ಇದ್ದೀನಿ, ಹೌದಾ? ಇವತ್ತು ನಾವು ವಿಡಿಯೋಗೆ ಬರೋಣ ಇವತ್ತು. ಸೊ ಮೊದಲೇದಾಗಿ ನಾವು ಹೇಳಬೇಕಂತಂದರೆ ಮೊದಲೇ ಪ್ರಶ್ನೆ ಏನಿದೆ ನೋಡೋಣ. ಸೊ ಇಲ್ಲಿ ಒಂದೊಂದಾಗಿ ಪ್ರಶ್ನೆಗಳನ್ನು ಅರ್ಥ ಮಾಡ್ಕೊಂಡು ಬರೋಣ ಸ್ನೇಹಿತರೆ. ಸೊ ಚಾಪ್ಟರ್ ನಂಬರ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಇದು ಅಧ್ಯಾಯ ಸಂಖ್ಯೆ ಏನಂದರೆ ಒಂದು ಅಂತೇಳಿ ನಾವು ಕರಿತಾ ಇದ್ದೀವಿ, ಸಾರಿ ಐದು. ಈ ಮಾರುಕಟ್ಟೆ ಸಮತೋಲನ, ಮಾರುಕಟ್ಟೆ ಸಮತೋಲನ ಅಂತಂದರೆ ಇಲ್ಲಿ ಮಾರುಕಟ್ಟೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆ ಅನ್ನುವಂಥದ್ದು ಎರಡು ಶಕ್ತಿಗಳಿರುತ್ತೆ. ಆ ಶಕ್ತಿಗಳ ಒಂದು ಸಮಾಗಮದಿಂದ ಮಾರುಕಟ್ಟೆಯಲ್ಲಿ ಸಮತೋಲನ ಉಂಟಾಗುತ್ತೆ ಅಂಥೇಳಿ ನಾವು ಜನರಲ್ ಆಗಿ ಹೇಳುವಂಥದ್ದು. ಇಲ್ಲಿ ಸೊ ಕೆಲವು ಊಹೆಗಳಂತೂ ನೀವು ನಾವು ಚಾಪ್ಟರ್ನ ಹೇಳಬೇಕಾದ್ರೆ ಕೆಲವಷ್ಟು ಕಲ್ಪನೆಗಳನ್ನು ಇಟ್ಕೊಂಡು ಆಲ್ರೆಡಿ ಅವುಗಳನ್ನು ಹೇಳ್ತಾ ಇದ್ದೀವಿ. ಸೊ ಪರಿಪೂರ್ಣ ಪೈಪೋಟಿಯಲ್ಲಿ ಕೊಳ್ಳುವವರು ಮತ್ತು ಮಾರುವವರು ಇರ್ತಾರೆ, ಹೌದಾ? ಸೊ ಇಲ್ಲಿ ಏನಾಗ್ತಾ ಇದ್ದಾರೆ, ಅಧಿಕ ಸಂಖ್ಯೆಯಲ್ಲಿ ಆಲ್ರೆಡಿ ಚಾಪ್ಟರ್ ನಂಬರ್ ನಾಲ್ಕನಲ್ಲಿ ನೋಡಿದರೆ ಅಧಿಕ ಸಂಖ್ಯೆ ಕೊಳ್ಳುವವರು ಇರ್ತಾರೆ, ಅಧಿಕ ಸಂಖ್ಯೆ ಮಾರುವವರು ಇರ್ತಾರೆ. ಸೊ ಅವರು ಆ ಒಂದು ಕಾರಣಕ್ಕಾಗಿ ಅವರನ್ನು ನಾವು ಬೆಲೆ ಪಡೆಯುವವರು ಅಂತ ಹೇಳಿ ಕರಿಬೇಕಾಗತ್ತೆ, ಬೆಲೆ ನಿರ್ಧಾರಕ ಅಂತ ಆಗುವುದಿಲ್ಲ. ಆಲ್ರೆಡಿ ಅದು ನಾನ್ ಕಾಂಪಿಟೇಟಿವ್ ಮಾರ್ಕೆಟ್ ಒಳಗೆ ಅಥವಾ ಇಂಪರ್ಫೆಕ್ಟ್ ಕಾಂಪಿಟೇಷನ್ ಒಳಗೆ, ಅಪರಿಪೂರ್ಣ ಪೈಪೋಟಿಯಲ್ಲಿ ಅದು ಕಾಣುವಂಥದ್ದು. ಆ ಚಾಪ್ಟರ್ಸ್ ಅಂತೂ ನಿಮಗೆ ಕೊಟ್ಟಿಲ್ಲ, ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಆನಂತರ Q D is equal to Q S ಅಂತ ನಾವು ಕರಿತಾ ಇದ್ದೀವಿ. Q D is equal to Q S ಅಂತಂದರೆ ಆಲ್ರೆಡಿ ಇದ್ರ ಮೇಲೆ ಸಿಕ್ಸ್ ಅಂಕದ ಪ್ರಶ್ನೆಗಳಿದೆ. ಮುಂದಿನ ವಿಡಿಯೋನಲ್ಲಿ ಅವುಗಳನ್ನೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡಕತ್ರಿ. ಸೊ ಇವಾಗ ಏನಂದರೆ ಕ್ಯೂ ಡಿ ಅಂತಂದರೆ ಕ್ವಾಂಟಿಟಿ ಆಫ್ ಡಿಮ್ಯಾಂಡ್ ಅಂತ, ಬೇಡಿಕೆ ಪ್ರಮಾಣ. ಸೊ ಮತ್ತು ಬೇಡಿಕೆ ಆ, ಪೂರೈಕೆ ಪ್ರಮಾಣ ಅಂತ ಎರಡೂ ಯಾವಾಗ ಸಮಾಗಮ ಆಗುತ್ತೆ ಅಂತಂದರೆ ಬೆಲೆಯನ್ನು ನಿರ್ಧಾರ ಆಗುತ್ತೆ. ಆ ಬೆಲೆಯ ಮೇಲೆ ಸೊ ಅಲ್ಲಿ ಏನಾಗುತ್ತೆ ಅಂತಂದರೆ ಸೊ ಒಂದು ಸಮಾಗಮ ಆದಾಗ ಆ ಒಂದು ಮಾರುಕಟ್ಟೆ ಸಮತೋಲನದಲ್ಲಿ ಇರುತ್ತೆ ಅಂಥೇಳಿ ನಾವು ಅದನ್ನು ಕರಿತೀವಿ. ಈ ರೀತಿಯಾದಂಥ ಸುಮಾರು ವಿಷಯಗಳಿದೆ, ಅವುಗಳನ್ನು excess demand and excess supply ಅಂತ ಬರುತ್ತೆ. ಆಮೇಲೆ ಬೆಲೆ ಮೇಲ್ಮಿತಿ ಮತ್ತು ಬೆಲೆ ಕೆಳಮಿತಿ ಅಂತ ಕರೀತೆ, ಹೌದಾ? ಬೆಲೆ ಮೇಲ್ಮಿತಿ ಮತ್ತು ಬೆಲೆ ಕೆಳಮಿತಿ ಏನು ಇದೆ ವ್ಯತ್ಯಾಸ ಅಂತ. ಸೊ ಅಲ್ಲಿ ಯಾರೊಬ್ಬ ಒಂದು ಸಂಸ್ಥೆ ಇಂಟರ್ಫಿಯರ್ ಆಗುತ್ತೆ, ಹೌದಾ? ಸೊ ಅಲ್ಲಿ ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಸರ್ಕಾರ ಸೊ ಮುತುವರ್ಜಿ ವಹಿಸಿ ಏನು ಮಾಡ್ತಾ ಇದೆ ಅಂದರೆ ಆ ಒಂದು ಸಂದರ್ಭದಲ್ಲಿ ಬಂದು ಬೆಲೆಗಳಲ್ಲಿ ಬದಲಾವಣೆ ಮಾಡುತ್ತೆ, ಹೌದಾ? ಇವೆಲ್ಲ ಯಾಕೆ ಮಾಡುತ್ತೆ ಅನ್ನುವಂಥದ್ದೆಲ್ಲನೂ ಕೂಡ ಒಂದೊಂದಾಗಿ ಅರ್ಥ ಮಾಡ್ಕೊಂಡು ಬರೋಣ ಸ್ನೇಹಿತರೆ. ಸೊ ಮೊದಲೇ ಪ್ರಶ್ನೆಗೆ ಹೋಗೋಣ ಡೈರೆಕ್ಟಾಗಿ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೊಳ್ಳುವವರು ಮತ್ತು ಮಾರುವವರು, ಹೌದಾ? ಸೊ ಅಧಿಕ ಸಂಖ್ಯೆಯಲ್ಲಿ ಮಾರುವವರು ಇದ್ದಾರೆ ಮತ್ತು ಕೊಳ್ಳುವವರು ಇದ್ದಾರೆ. ಸೊ ಇವರಿಬ್ಬರು ಏನಾಗ್ತಾ ಇದ್ದಾರೆ ಅಂತಂದರೆ ಈ ಒಂದು ಸಂಖ್ಯೆಯಲ್ಲಿ ಇಬ್ಬರು ಮಾರಾಟಗಾರರು ಇರೋದ್ರಿಂದಾಗಿ ಈ ಒಂದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಸೊ ಇವರನ್ನು ನಾವೇನು ಕರಿತಾ ಇದ್ದೀವಿ ಅಂದರೆ ಎ ಆಪ್ಷನ್ ನೋಡಿ, ಬೆಲೆ ನಿರ್ಧರಿಸುವವರಂತ ಇದೆ ಮತ್ತು ಬೆಲೆ ಪಡೆಯುವವರಂತಿದೆ. ಸೊ ನೆಕ್ಸ್ಟ್ ಏನಾಗಿದೆ ಅಂದರೆ ಬೆಲೆ ವಿಶ್ಲೇಷಿಸುವವರು ಅಂತಿದೆ. ಹಾಗಾದರೆ ನಿಮ್ಮ ಒಂದು ಆಪ್ಷನ್ ಏನಾಗ್ಬೋದು ಹೇಳಿ ನೋಡಮ್. ಎಸ್, ಸೊ ಬೆಲೆ ನಿರ್ಧರಿಸುವರ ಇಲ್ಲ, ಸೊ ಬೆಲೆಯನ್ನು ಪಡೆಯುವವರು ಅಂತ ಹೇಳಿ ನಾವು ಅವರನ್ನು ಕರಿಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಸೊ ಇಲ್ಲಿ ಆಪ್ಷನ್ಸ್ ಬಿ ಏನಿದೆಯಲ್ಲ ಅದು ರೈಟ್ ಆಗುತ್ತೆ ಸ್ನೇಹಿತರೆ. ಸೊ ಬೆಲೆ ಪಡೆಯುವವರು ಅಂತ ಹ್ಞೂ ಅದಕ್ಕೋಸ್ಕರ ನೆಕ್ಸ್ಟ್ ಪ್ರಶ್ನೆ ಬರೋಣ. ಎರಡನೇ ಪ್ರಶ್ನೆ ನೋಡಿ ಸ್ನೇಹಿತರೆ. ಸೊ ಎರಡನೇ ಪ್ರಶ್ನೆ ಯಾವುದಿದೆ ಅಂತ ನೋಡೋಣ ಮೊದಲನೇದಾಗಿ. ಸೊ ಎರಡನೇ ಪ್ರಶ್ನೆ, ಎಸ್, ಸೊ ಪ್ರಶ್ನೆ ಸಂಖ್ಯೆ ಎರಡು ಇಲ್ಲಿದೆ ನೋಡಿ, ಹೌದಾ? ಹ್ಞೂ ಸೊ ಮಾರುಕಟ್ಟೆಯಲ್ಲಿನ ಎಲ್ಲ ಅನುಭೋಗಿಗಳು ಮತ್ತು ಸೊ ಉದ್ಯಮ ಘಟಕಗಳ ಯೋಜನೆಗಳು ಹೊಂದಾಣಿಕೆಯಾಗುವ ಒಂದು ಸನ್ನಿವೇಶ ಅಂತಿದೆ. ಅಂದರೆ ಇಲ್ಲಿ ಏನಾಗಿದೆ ಅಂದರೆ ಅನುಭೋಗಿಗಳಿದ್ದಾರೆ ಮತ್ತು ಸೊ ಇದು ಉದ್ಯಮ ಘಟಕಗಳಿದ್ದಾವೆ. ಸೊ ಈ ಎರಡೂ ಮಧ್ಯದಲ್ಲಿ ಒಂದು ಯೋಜನೆಯನ್ನು ಹೊಂದಾಣಿಕೆ ಆಗುವಂಥ ಒಂದು ಸನ್ನಿವೇಶವನ್ನು ಏನಂತ ಕರಿತೀರಿ ಅಂತ ಆ ಒಂದು ಇದಕ್ಕೆ ಅದಕ್ಕೆ ನಾವು ಹೇಳಿದ್ವಿ ಆಲ್ರೆಡಿ, ನಿಮ್ಗೆ ಗೊತ್ತಿರ್ಬೋದು, Q D is equal to Q S ಅಂತ ವರ್ಡನ್ನು ಯೂಸ್ ಮಾಡಿದ್ದೆ, ಹೌದಾ? ಕ್ಯೂ ಡಿ ಅಂದರೆ quantity of supply, sorry demand quantity of supply ಅಂತ. ಹಾಗಾದರೆ ಅದು ಯಾವ ಒಂದು ಸನ್ನಿವೇಶ ಇದೆ ಅಂತ ಇಲ್ಲಿ ಎ ಆಪ್ಷನ್ ಕೊಟ್ಟಿದ್ದಾನೆ, ಅಸಮತೋಲನ ಸನ್ನಿವೇಶ ಅಂತಿದೆ, ಸಮತೋಲನ ಸನ್ನಿವೇಶ ಅಂತಿದೆ, ಗರಿಷ್ಠೀಕರಣದ ಸನ್ನಿವೇಶ ಮತ್ತು ಭಾಗಶಃ ಸೊ ಸನ್ನಿವೇಶ ಅಂತಿದೆ. ಹಾಗಾದರೆ ಯಾವುದು ನಿಮ್ಮ ಪ್ರಕಾರ ರೈಟ್ ಆಗುತ್ತೆ? ಸೊ ಬಿ ಆಪ್ಷನ್ಸ್ ರೈಟ್ ಇದೆ ಸ್ನೇಹಿತರೆ. ಸೊ ಸಮತೋಲನ ಸನ್ನಿವೇಶ Q D is equal to Q S ಅಂತ ಹೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ಮೂರನೇ ಒಂದು ಪ್ರಶ್ನೆ. ಸೊ ಪ್ರಶ್ನೆ ಸಂಖ್ಯೆ ಮೂರಿದೆ, ಇದನ್ನು ನೋಡಿ. ಓಕೆ, ಸೊ ಇಲ್ಲಿ ನೋಡಿ ಮೂರನೇ ಪ್ರಶ್ನೆ ಏನಿದೆ ಅಂತ ಒಂದೇ ನಿಮಿಷ ಸ್ನೇಹಿತರೆ. ಪ್ರಶ್ನೆ ಸಂಖ್ಯೆ ಮೂರು ಇಲ್ಲಿದೆ ನೋಡಿ. ಉದ್ಯಮ ಘಟಕಗಳ ಸಂಖ್ಯೆಯಲ್ಲಿನ ಹೆಚ್ಚಳ ಪರಿಣಾಮವಾಗಿ ಸೊ ಪೂರೈಕೆ ಹೆಚ್ಚಾಗುತ್ತದೆ ಮತ್ತು ಆಗ ಪೂರೈಕೆಯು ಸೊ ಪೂರೈಕೆಯು ಅಂತಿದೆ. ಹಾಗಾದರೆ ಎಡಕ್ಕೆ ಪಲ್ಲಟಗೊಳ್ಳುತ್ತದೆ, ಬಲಕ್ಕೆ ಪಲ್ಲಟಗೊಳ್ಳುತ್ತದೆ, ಎರಡೂ ಕಡೆ ಪಲ್ಲಟಗೊಳ್ಳುತ್ತದೆ, ಯಾವುದೂ ಅಲ್ಲ ಅಂತ. ಇದರೊಳಗೆ ಇದು ಪ್ರಶ್ನೆ ಆಲ್ರೆಡಿ ಎ ತ್ರೀ ಅಂದರೆ ಆ್ಯನ್ಯುವಲ್ ಎಕ್ಸಾಮ್ ಮೊನ್ನೆ ಪೇಪರ್ನಲ್ಲಿ ಆಗಿತ್ತಲ್ಲ, ಸೊ ಅಲ್ಲಿ ಈ ಒಂದು ಪ್ರಶ್ನೆನ ಕೇಳಲಾಗಿದೆ ನೋಡಿ ವಿದ್ಯಾರ್ಥಿಗಳೇ. ಸೊ ಇಲ್ಲೇನಾಗ್ತದೆ, ಉದ್ಯಮ ಘಟಕಗಳ ಸಂಖ್ಯೆಗಳಲ್ಲಿ ಏನಾದರೂ ಹೆಚ್ಚಳ ಆಯ್ತಂದರೆ ಮುಂದೆ ಅದು ಪೂರೈಕೆಯಲ್ಲಿ ಹೆಚ್ಚಾಗಿತ್ತು ಅಂತಂದರೆ ಆ ಒಂದು ಸನ್ನಿವೇಶ ಆಲ್ರೆಡಿ ಅದು ಎಡಕ್ಕಿದ್ದಿದ್ದು ಬಲಕ್ಕೆ ಪಲಟಗೊಳ್ಳುತ್ತದೆ. ಹಾಗಾದರೆ ಇಲ್ಲಿ ಆಪ್ಷನ್ಸ್ ಯಾವುದಿದೆ? ಬಿ ಇದೆ ನೋಡಿ ಸ್ನೇಹಿತರೆ. ಸೊ ಬಿ ಯಾವುದಿದೆ ಅಂದರೆ ಬಲಕ್ಕೆ ಪಲಟಗೊಳ್ಳುತ್ತದೆ ಅಂತ. ಸೊ ಆಪ್ಷನ್ ಸಿ ನಲ್ಲಿ ಎರಡೂ ಕಡೆ ಪಲಟಗೊಳ್ಳುತ್ತೆ ಅಂತ, ಇದು ತಪ್ಪು. ಸೊ ಯಾವುದೂ ಅಲ್ಲ ಅಂತೇಳಿ. ಆಮೇಲೆ ಸೊ ಮೊದಲನೇದು ಎಡಕ್ಕೆ ಅಂತ ಕೊಟ್ಟಿದ್ದಾನೆ, ಎಡಕ್ಕೆ ಆಗೋದಿಲ್ಲ, ಇದು ಬಲಕ್ಕೆ ಅಂತ ಕರೆಕ್ಟ್ ಆಗಿದೆ ಸ್ನೇಹಿತರೆ, ನೆನಪಿರಲಿ ನಿಮಗೆ, ಹೌದಾ? ಎಡನ ಬಲ ಅಂತ. ಸೊ ಬಲ ರೈಟ್ ಇದೆ. ಸೊ ರೈಟ್ ಸೈಡ್ ಅಂತಂದರೆ ಯಾವುದು? ಬಲ ಕಡೆ, ನೆನಪಿರಲಿ ನಿಮಗೆ. ಓಕೆ, ನೆಕ್ಸ್ಟ್ ಈಗ ಸೊ ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ ಮತ್ತೊಂದು ಪ್ರಶ್ನೆ ಇದೆ. ಹಾಂ, ಏನಿದೆ ನೋಡಿ. ಸೊ ಪ್ರಶ್ನೆ ಸಂಖ್ಯೆ ಯಾವುದು ಇವಾಗ? ಹ್ಞೂ ಎಸ್ ಹೇಳ್ರಿ. ಸೊ ಪ್ರಶ್ನೆ ಸಂಖ್ಯೆ ಯಾವುದು? ನಾಲ್ಕನೇ ಪ್ರಶ್ನೆ ಅಂತ ನಾವು ತಗೊಳ್ತಾ ಇದ್ದೀವಿ. ಈ ನಾಲ್ಕನೇ ಪ್ರಶ್ನೆಯಲ್ಲಿ ಏನಿದೆ ಅಂತ ನೋಡಿ ಇಲ್ಲಿ. ಸೊ ಬೆಲೆಯು ಈ ಕೆಳಗಿನ ವೆಚ್ಚದ ಕನಿಷ್ಠ ಮಟ್ಟಕ್ಕಿಂತ ಹೆಚ್ಚಾಗಿರುವವರೆಗೆ ಉದ್ಯಮ ಘಟಕಗಳು ಅಸಾಧಾರಣ ಲಾಭವನ್ನು ಗಳಿಸುತ್ತವೆ. ಸೊ ಇಲ್ಲಿ ಈ ಆಪ್ಷನ್ ಎ ಸೀಮಾಂತ ವೆಚ್ಚ, ಒಟ್ಟು ವೆಚ್ಚ, ಸರಾಸರಿ ವೆಚ್ಚ, ಸೊ ಮತ್ತು ಸ್ಥಿರ ವೆಚ್ಚ ಅಂತ ಆಗುತ್ತೆ. ಆ್ಯಕ್ಚುಲಿ ಇಲ್ಲಿ ಎ ವಿ ಸಿ ಅಂತ ಆಗಬೇಕು, ಅದು ಕೊಟ್ಟಿಲ್ಲ ಇಲ್ಲಿ. ಹ್ಞೂ ಎ ವಿ ಸಿ ಅಂದ್ರೇನು? ಎವರೇಜ್ ವೇರಿಯಬಲ್ ಕಾಸ್ಟ್ ಅಂತ ನಾವೇನು ಕರಿತಾ ಇದ್ದೀವಿ, A V C, average variable cost ಅಂತ. ಹಾಂ, ಹಾಗಾದರೆ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಯಾವುದು ಆಗುತ್ತೆ ಅಂತಂದರೆ ಈ ಸರಾಸರಿ ವೆಚ್ಚ ಆಗುತ್ತೆ ವಿದ್ಯಾರ್ಥಿಗಳೇ. ಅಂದರೆ ಆಪ್ಷನ್ ಸಿ ಏನಿದೆ ಅದಾಗುತ್ತೆ. ಸೊ ಹಾಗಾಗಿ ನೀವು ಆಪ್ಷನ್ ಸಿ ಅನ್ನು ರೈಟ್ ಮಾಡಬೇಕಾಗುತ್ತೆ. ಆಪ್ಷನ್ ಸಿ ಏನಾಗಿದೆ ಅಂದರೆ ಸರಾಸರಿ ವೆಚ್ಚ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಅಂದರೆ ಎವರೇಜ್ ವೇರಿಯಬಲ್ ಕಾಸ್ಟ್ಗೂ ಅದಕ್ಕೆ ಸರಿ ಹೊಂದುವಂಥ ವೆಚ್ಚ ಯಾವುದು ಅಂದರೆ ಇಲ್ಲಿ ಸರಿಯಾದಂಥದ್ದು ಎ ವಿ ಸಿಗೆ ನಿಖರವಾಗಿರುವಂಥದ್ದು ಅಥವಾ ನಿಯರೆಸ್ಟ್ ಆಗಿರುವಂಥದ್ದು ಸರಾಸರಿ ವೆಚ್ಚ. ಹಾಗಾಗಿ ಅದನ್ನು ನಾವು ಇದನ್ನು ಸೊ ಸರಾಸರಿ ವೆಚ್ಚ ಅಂತ ಡೆಫಿನೆಟ್ ಆಗಿ ಹಾಕ್ಬೋದು. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಸೊ ಪ್ರಶ್ನೆ ಸಂಖ್ಯೆ ನೋಡಿ, ಇಲ್ಲಿ ಐದನೇ ಪ್ರಶ್ನೆ ಇದೆ. ಐದನೇ ಪ್ರಶ್ನೆ ಏನಿದೆ ನೋಡ್ರಿ ಇಲ್ಲಿ. ಓಕೆ, ಸೊ ಸರ್ಕಾರ ಸೊ ಹಾಂ ಸರ್ಕಾರವು ಸರಕು ಮತ್ತು ಸೇವೆಗೆ ಬೆಲೆ ಮೇಲ್ಮಿತಿಯನ್ನು ವಿಧಿಸುವುದನ್ನು ಹೀಗೆನ್ನುತ್ತೇವೆ ಅಂತ. ಸೊ ಬೆಲೆ ಮಿತಿ ಇದೇನಾ ಅಥವಾ ಮಾರಾಟದ ಬೆಲೆನಾ, ಬೆಲೆ ಅಂತಸ್ತು ಅಥವಾ ಮೇಲಿನ ಯಾವುದು ಅಲ್ಲ. ಹಾಗಾದರೆ ಯಾವುದಾಗ್ಬೋದು ನಿಮ್ಮದು? ಸೊ ಇಲ್ಲಿ ನೋಡ್ರಿ, ಸೊ ಬೆಲೆಗೆ ಸರ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ, ಸೊ ಇವಾಗ ಒಂದು ಬೆಲೆ ಇದೆ ಅಂತ ತಿಳ್ಕೊರಿ. ಸೊ ಈ ಬೆಲೆಗೆ ಒಂದಿಷ್ಟು ಉದ್ದೇಶಪೂರ್ವಕವಾಗಿ ಕೆಲವು ವಸ್ತುಗಳಿಗೆ ಸರ್ಕಾರ ಉದ್ದೇಶಪೂರ್ವಕವಾಗಿ ಬೆಲೆಯನ್ನು ಮೇಲಕ್ಕೆ ಒಯ್ಯುತ್ತೆ. ಸೊ ಇವಾಗ ನೋಡ್ರಿ, ಒಂದು ಉದಾಹರಣೆ ನಿಮಗೆ ಸಣ್ಣದಾಗಿ ಡಯಾಗ್ರಾಮ್ಸನ್ನು ಹಾಕಿ ತೋರಿಸ್ತೀನಿ, ಒಂದು ಐಡಿಯಾ ಬರ್ಬೋದು. ಆ ನಂತರ ಇವು ಲೆಂದಿ ಕ್ವಶನ್ಸ್ನಲ್ಲಿ ಇದೆ ಆಲ್ರೆಡಿ. ಸೊ ಇವಾಗ ನೋಡಿ, ಇಲ್ಲಿ ಬೆಲೆ ಇದೆ ಅಂತ ತಿಳ್ಕೊರಿ, ಡಿಮ್ಯಾಂಡ್ ಅಂಡ್ ಇಲ್ಲಿ ಬೆಲೆ ಇದೆ ಸ್ನೇಹಿತರೆ, ಹೌದಾ? ಈಗ ಬೆಲೆ ಇದ್ದಾಗ ಸೊ ಈ ಬೆಲೆ ಯಾವುದು ಅಂತಂದರೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಇದಕ್ಕೆ ನಾವು ಪಿ ಒನ್ ಅಂತ ಹೆಸರು ಕೊಡೋಣ, ಇದು ಕ್ಯೂ ಒನ್ ಅಂತ ಆಗುತ್ತೆ, ಇದು ಓ ಅಂತ ಆಗುತ್ತೆ, ಹೌದಾ? ಇವಾಗ ಸರ್ಕಾರ ಏನು ಮಾಡ್ತಾ ಇದೆ, ಕೆಲವು ಉದ್ದೇಶಪೂರ್ವಕವಾಗಿ ಕೆಲವು ವಸ್ತುಗಳನ್ನ ಬೆಲೆ ಏನು ಮಾಡ್ತಾ ಇದೆ ಅಂತಂದರೆ ಉದ್ದೇಶಪೂರ್ವಕವಾಗಿ ಮೇಲ್ಗಡೆ ಏರಿಸುತ್ತೆ, ಹೌದಾ? ಇದಕ್ಕೆ ಏನಂತ ಕರಿತಾ ಇದ್ದೀವಿ ಅಂತ ಕೇಳ್ತಾ ಇದ್ದಾನೆ, ಹೌದಾ? ಸೊ ಈ ಒಂದು ಸನ್ನಿವೇಶಕ್ಕೆ ಏನಂತ ಕರಿತಾ ಇದ್ದಾನೆ ಅಂತ. ಸೊ ಆಲ್ರೆಡಿ ಬೆಲೆ ಕೆಳಗಡೆ ಇದ್ದಿದ್ದು ಮೇಲ್ಗಡೆ ಮಾಡ್ತಾ ಇದೆ. ಸೊ ಕೆಲವು ವಸ್ತುಗಳಿಗೆ ಮಾಡಬೇಕಾಗತ್ತೆ. ಉದಾಹರಣೆಗೆ ಸರ್ಕಾರ ಕೆಲವು ವಸ್ತುಗಳು ಅಂತಂದರೆ ಎಮ್ ಎಸ್ ಪಿ ಅಂತ ಕೇಳಿರ್ಬೋದು ನೀವು. ಎಮ್ ಎಸ್ ಪಿ ಹೇಳಿ ನೋಡಮ್ಮ ಏನು? S, so M S P ಅಂದರೆ ಮಿನಿಮಮ್ ಸಪೋರ್ಟಿಂಗ್ ಪ್ರೈಸ್ ಅಂತ, ಕನಿಷ್ಠ ಬೆಂಬಲ ಬೆಲೆ ಅಂತ, ಹೌದಾ? ಕಬ್ಬು ಆಗಿರ್ಬೋದು, ತೊಗರಿ ಆಗಿರ್ಬೋದು, ಇವು ರೈತರಿಗೆ ಬೆಳೆದಂಥ ಬೆಳೆ ಬೆಳೆಗಳಿಗೆ ಬೆಲೆಯನ್ನು ಸಿಗುವುದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಕೆಲವಷ್ಟು ಡಿಮ್ಯಾಂಡನ್ನು ಮಾಡಿದಾಗ ಮಿನಿಮಮ್ ಸಪೋರ್ಟಿಂಗ್ ಪ್ರೈಸ್ ಅಂತೇಳಿ ವಿಧಿಸುತ್ತೆ. ಅದಕ್ಕೋಸ್ಕರ ಮಾರ್ಕೆಟ್ನಲ್ಲಿ ಇವಾಗ ಬೆಲೆ ಇಲ್ಲಿದ್ದಿದ್ದು ಇಲ್ಲಿಗೆ ಜಂಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ಆ ಒಂದು ಇದನ್ನು ಏನಂತ ಕರೆದೀವಿ ಅಂತ ಕೇಳ್ತಾ ಇದ್ದಾನೆ. ಹಾಗಾದರೆ ಇಲ್ಲಿ ನೋಡಿ, ಭಾಳಷ್ಟು ಜನ ಏನು ಮಾಡ್ತಾರೆ, ಅಲ್ಲಿ ಬೆಲೆ ಮೇಲ್ಮಿತಿ ಬೆಲೆ ಮಿತಿ ಅಂತೇಳಿ ಹೇಳ್ತಾರೆ. ಹಾಗಾದರೆ ಬೆಲೆ ಮಿತಿ ಅಂತಂದರೆ ಅದು ಆಗೋದಿಲ್ಲ. ಈಗ ಏನಾಗಬೇಕು ಇಲ್ಲಿ? ಸೊ ಯಾವುದು ಆಗುತ್ತೆ ಅಂತಂದರೆ ಇಲ್ಲಿ ಸರ್ಕಾರ ಉದ್ದೇಶಪೂರ್ವಕವಾಗಿ ಮೇಲ್ಮಿತಿ ವಿಧಿಸುವುದನ್ನು, ಹೌದಾ? ಮೇಲ್ಮಿತಿ ಅಂತಂದ್ರೆ ಅದೇ ಆಗುತ್ತೆ ಅಲ್ಲ? ಎಸ್, ಹಾಂ. ಬೆಲೆ ಅಂತಸ್ತು ಅಂದರೆ ಕೆಳಗಾಗತ್ತೆ. ಹಾಗಾದರೆ ಇಲ್ಲಿ ಸಿ ಆಪ್ಷನ್ಸೇ ರೈಟ್ ಆಗುತ್ತೆ. ಸಿ ಅಲ್ರಿ, ಯಾವುದು? ಎ ಆಪ್ಷನ್ಸು ಸ್ನೇಹಿತರೆ. ಎಸ್, ಇಲ್ಲಿ ನೋಡಿ ಎ ಆಪ್ಷನ್ಸೇ ರೈಟ್ ಇದೆ. ಬೆಲೆ ಮೇಲ್ಮಿತಿ ಅಂದರೆ ಸೊ ಕೆಳಗಡೆ ಇದ್ದಂಥ ರೇಟನ್ನು ಸ್ವಲ್ಪ ಜಾಸ್ತಿ ಮಾಡ್ತಾ ಇದೆ ಅಲ್ಲ, ಆ ಒಂದು ಕಾರಣಕ್ಕೋಸ್ಕರ ಅಲ್ಲಿ ಇದ್ದಿದ್ದನ್ನು ಏನಂತಂದರೆ ಅದನ್ನು ಬೆಲೆ ಮೇಲ್ಮಿತಿ ಅಂತೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ. ಎಸ್, ಕರೆಕ್ಟ್ ಇದೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದೇ ಪ್ರಶ್ನೆ ಇದನ್ನು ರಿವರ್ಸ್ ಮಾಡಿದ್ದಾನೆ ಅಷ್ಟೇ. ಏನು ರಿವರ್ಸ್ ಮಾಡಿದ್ದಾನೆ ನೋಡಿ. ಸೊ ಸರ್ಕಾರವು ಸರಕು ಮತ್ತು ಸೇವೆಗಳ ಬೆಲೆಗೆ ಕನಿಷ್ಠ ಮಿತಿಯನ್ನು ವಿಧಿಸುವುದನ್ನು ಹೀಗೆನ್ನುತ್ತೇವೆ. ಆಲ್ರೆಡಿ ಮಾರ್ಕೆಟ್ನಾಗ ರೇಟು ಈ ಥರ ಇತ್ತು ಅಲ್ಲ, ಈಗ ಮೇಲ್ಗಡೆ ಆವಾಗ ಆಗಿತ್ತಲ್ಲ. ಸೊ ಇವಾಗ ನೋಡಿ ಇದೇ ಥರ ಇರುತ್ತೆ ಇಲ್ಲಿ, ಇಲ್ಲಿಂದ ಇಲ್ಲಿ ತನ. ಅವಾಗ ಮೇಲ್ಗಡೆ ಇದ್ದಿದ್ದು ಕೆಳಗಡೆ ಬರುತ್ತೆ. ಇಲ್ಲಿ ನೋಡಿ, ಇದು ಪಿ ಒನ್ ಅಂತಿದೆ. ಸೊ ಇದು ಪಿ ಟು ಕೆಳಗಡೆ ಬರ್ತಾ ಇದೆ. ಇದಕ್ಕೇನಂತ ಕರಿತಾ ಇದ್ದಾರಂತ? ಸೊ ಮೇಲ್ಮಿತಿ ಮತ್ತು ಕೆಳಮಿತಿ ನೆನಪಿರಲಿ. ಸೊ ಇದು ಯಾವ ಒಂದು ವಸ್ತುಗಳಿಗೆ ಮಾಡುತ್ತೆ? ಸೊ ಅಂದರೆ ಏನ್ರಿ, ಇಲ್ಲಿ ಕನಿಷ್ಠ ವಸ್ತುಗಳು ಕೆಲವು ಇರುತ್ತೆ ಅಲ್ಲ, ಆ ಒಂದು ವಸ್ತುಗಳಿಗೆ, ದಿನಸಿ ವಸ್ತುಗಳು ಅಂತ ಏನು ಕರಿತಾ ಇದ್ದೀವಿ, ಆ ವಸ್ತುಗಳಿಗೆ, ಆಹಾರದ ಪದಾರ್ಥಗಳ ಮೇಲೆ ಸೊ ವಿಧಿಸುವಂಥ ವಸ್ತುಗಳ ಮೇಲೆ ಒಂದಿಷ್ಟು ಸರ್ಕಾರ ಬೆಲೆಯನ್ನು ಕಡಿಮೆ ಮಾಡುವಂಥದ್ದು, ಹೌದಾ? ಸೊ ಅದಕ್ಕೆ ಬೆಂಬಲ ಬೆಲೆ ಅಲ್ಲ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ರೈ ಏನು ಆಲ್ರೆಡಿ ಮಾರ್ಕೆಟ್ನಲ್ಲಿ ರೇಟ್ಗಳು ಜಾಸ್ತಿ ಇರ್ತದಲ್ಲ, ಅದನ್ನೇ ಕಡಿಮೆ ಮಾಡ್ತಾ ಇದೆ. ಯಾಕಂದರೆ ಬಡ ಜನರಿಗೆ ಅನುಕೂಲ ಆಗಲಿ ಅನ್ನುವಂಥದ್ದು. ಹಾಗಾದರೆ ಅದಕ್ಕೆ ಯಾವುದು ಅಂತ ಕರಿತಾ ಇದ್ದೀವಿ? ಸರಕು ಅಂತಸ್ತುನ, ಸೇವೆ ಅಂತಸ್ತುನ, ಬೆಲೆ ಅಂತಸ್ತುನ, ಮೇಲಿನ ಯಾವುದು ಅಲ್ಲ ಅಂತ ಹೇಳಿ ಕೇಳ್ತಾ ಇದ್ದಾನೆ. ಇದಕ್ಕೆ ಆಪ್ಷನ್ಸು ನೀವೇ ಹೇಳಿ ಸರಿಯಾಗಿದೆ. ಸೊ ಸಿ ಆಪ್ಷನ್ಸ್ ಸರಿನಾ? ಬೆಲೆ ಅಂತಸ್ತು ಅಂತೇಳಿ ನಾವು ಅದನ್ನು ಕರಿಬೇಕಾಗತ್ತೆ ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿ, ಇದ್ರ ಮೇಲೆ ಕಂಪಲ್ಸರಿ ಒಂದು ಕ್ವಶನ್ ಹಾಕ್ಲೇಬೇಕು ಅವನು. ಸೊ ಮ್ಯಾಚ್ the following ಆದರೂ ಹಾಕ್ತಾನ, ಒನ್ ವರ್ಡ್ಸ್ನಲ್ಲಿ ಆದರೂ ಹಾಕ್ತಾನ, ಮ್ಯಾಚ್ ಮತ್ತೆ ಯಾವುದು ಇನ್ನೊಂದು ಚೂಸ್ the correct answer. ಈ ಮೂರು ಭಾಗದಲ್ಲಿ ಒಂದು ಮಾರ್ಕ್ಸು ಕಂಪಲ್ಸರಿ ಇದ್ರ ಮೇಲೆ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಕಾನ್ಸೆಪ್ಟನ್ನು ತಿಳ್ಕೊಳ್ಳಿ. ಇಲ್ಲಾಂದ್ರೆ ಕೊನೆಗೆ ಏನು ಮಾಡ್ತಾ ಇದ್ದಾನ, ನಾಲ್ಕು ಅಂಕಕ್ಕೆ ಡೆಫಿನೆಟ್ ಆಗಿ ಕ್ವಶನ್ಸ್ ಆಗುತ್ತಾನೆ. ಬೆಲೆ ಮೇಲ್ಮಿತಿ ಕುರಿತು ಒಂದು ಟಿಪ್ಪಣಿ ಬರೀರಿ, ಹಾಂ ಬೆಲೆ ಕೆಳಮಿತಿ ಬಗ್ಗೆ ಸೊ ಒಂದು ಲಘು ಟಿಪ್ಪಣಿಯನ್ನು ಬರೀರಿ ಅಂತ ಕೇಳ್ತಾನೆ ನೋಡಿ. ಸೊ ಹಾಗಾಗಿ ನಿಮಗೆ ಎಲ್ಲ ಗೊತ್ತಿರಲಿ. ಸೊ ಅದಕ್ಕೋಸ್ಕರ ಈ ಕಾನ್ಸೆಪ್ಟನ್ನು ಸ್ವಲ್ಪ ಲೆಂದಿ ಅನಿಸಿದ್ರು ಪರವಾಗಿಲ್ಲ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋಣ. ಓಕೆ, ಎಸ್, ಹಾಂ ಎಸ್. ಸೊ ನೆಕ್ಸ್ಟ್ ಈಗ ಏನು ಮಾಡೋಣ್ರಿ, ಆ ಫಿಲ್ ಇನ್ the ಬ್ಲ್ಯಾಂಕ್ಸಿಗೆ ಹೋಗೋಣ ಸ್ನೇಹಿತರೆ. ಸೊ ಒಂದನೇ ಪ್ರಶ್ನೆ ನೋಡಿ ಏನಿದೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಸಮತೋಲನವು ಮಾರುಕಟ್ಟೆ ಬೇಡಿಕೆಗೆ ಮಾರುಕಟ್ಟೆ ಪೂರೈಕೆ ಆ ಡ್ಯಾಡ್ಯಾಶ್ ಆದಾಗ ಸಂಭವಿಸುತ್ತದೆ. ಅಂದರೆ ಇಲ್ಲಿ ಏನಾಗ್ತಾ ಇದೆ ರೀ, ಸೊ ಮಾರುಕಟ್ಟೆ ಪೂರೈಕೆ ಏನಾಗಬೇಕು ಅಂದರೆ ಬೇಡಿಕೆಗೆ ಸಮಾಗಮ ಆಗಬೇಕು. ಹಂಗಂದಾಗ ಅಲ್ಲಿ ಏನಾಗುತ್ತೆ ಅಂದರೆ ಸಮ ಅಂತೇಳಿ ಬರಿಬೇಕಾಗತ್ತೆ. ಸಮ ಆದಾಗ ಸಂಭವಿಸುತ್ತದೆ. ಏನು, ಬೇಡಿಕೆಗೂ ಮತ್ತು ಪೂರೈಕೆಗೂ ಎರಡೂ ಸಮಾಗಮ ಆಗಬೇಕು. ಹಾಗಾದರೆ ಅದು ವರ್ಡ್ ಯಾವುದು, ಸಮ ಅಂತೇಳಿ ಬರೀ. Yes, correct. So next, ಪೂರೈಕೆ ರೇಖೆಯು ಎಡಕ್ಕೂ ಮತ್ತು ಬೇಡಿಕೆ ರೇಖೆಯು ಸೊ ಬಲಕ್ಕೂ ಪಲ್ಲಟಗೊಂಡರೆ ಸಮತೋಲನ ಬೆಲೆಯು ಡ್ಯಾಡ್ಯಾಶ್ ಆಗುತ್ತದೆ. ಹಾಗಾದರೆ ಏನಾಗುತ್ತೆ ರೀ, ಸೊ ಆ ಟೈಮಿಗೆ ಏನಾಗುತ್ತೆ ಅಂದರೆ ಹೆಚ್ಚಾಗುತ್ತೆ. ಏನು ಹೆಚ್ಚಾಗುತ್ತೆ ಅಂತಂದರೆ ಬೆಲೆಯು ಹೆಚ್ಚಾಗುತ್ತದೆ, ಹೌದಾ? ಸೊ ಅದಕ್ಕೆ ಸಮತೋಲನ ಬೆಲೆ ಏನಾಗುತ್ತೆ ಆ ಒಂದು ಸಂದರ್ಭದಲ್ಲಿ ಅದು ಹೆಚ್ಚಾಗುತ್ತೆ ಅಂತೇಳಿ ನಾವು ಅದನ್ನು ಕರಿತೀವಿ.
ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಶ್ರಮದ ಬೇಡಿಕೆ ಮತ್ತು ಶ್ರಮದ ಪೂರೈಕೆ ರೇಖೆಗಳು ಪರಸ್ಪರ ಛೇದಿಸಿದ ಬಿಂದುವನ್ನು ಡ್ಯಾಡ್ಯಾಶ್ವನ್ನು ನಿರ್ಧಾರವಾಗುತ್ತದೆ. ಅಂದ್ರೆ ಬೆಲೆ ಬೇಡಿ ಶ್ರಮದ ಬೇಡಿಕೆ ಅದ ಮತ್ತು ಪೂರೈಕೆ ರೇಖೆಗಳು ಎರಡೂ ಒಂದಕ್ಕೊಂದು ಛೇದಿಸಿದಾಗ ಅವಾಗೇನಾಗುತ್ತೆ ಅಂತಂದ್ರೆ ಕೂಲಿ ದರವನ್ನು ನಿರ್ಧಾರವಾಗುತ್ತೆ. ಏನು? ಕೂಲಿ ದರವನ್ನು ನಿರ್ಧಾರ ಆಗುತ್ತೆ. ಎಸ್, ನೆಕ್ಸ್ಟ್ ಶ್ರಮದ ಮಾರುಕಟ್ಟೆಯಲ್ಲಿ ಡ್ಯಾಡ್ಯಾಶ್ ಶ್ರಮದ ಪೂರೈಕೆದಾರರಾಗುತ್ತಾರೆ. ಹೌಸ್ ಹೋಲ್ಡ್ ಸೆಕ್ಟರ್ಸ್ ಅಂತ ಕರಿತಾ ಇದ್ದೀವಿ, ಕುಟುಂಬ ವಲಯ ಅಂತ ಕರಿತಾ ಇದ್ದೀವಿ. ಏನು? ಕುಟುಂಬ ವಲಯ ಅಂತ ನೆನಪಿಟ್ಟುಕೊಳ್ಳಿ ಸ್ನೇಹಿತರೆ. ಎಸ್, ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಯಾವುದು ಅಂದರೆ ಐದು, ಕರೆಕ್ಟಾ? ಬೇಡಿಕೆ ಮತ್ತು ಪೂರೈಕೆ ರೇಖೆಗಳು ಗಳೆರಡು ಬಲಕ ಬಲಕ್ಕೆ ಪಲಟಗೊಳ್ಳುವುದರಿಂದ ಸಮತೋಲನ ಬೆಲೆಯು ಡ್ಯಾಶ್ ಆಗುತ್ತದೆ. ಇಲ್ಲಿ ಏನಾಗುತ್ತೆ ನೋಡ್ರಿ, ಭಾಳಷ್ಟು ಚೇಂಜಸ್ಗಳಾಗುತ್ತೆ. ಒಂದೇ ಅಂತ ಬರಿಬೋದು, ಸಮ ಅಂತ ಬರಿಬೋದು, ಕಡಿಮೆ ಅಂತಲೂ ಬರಿಬೋದು, ಹೌದಾ? ಭಾಳಷ್ಟು ಅದಾವ್ರಿ. ಬದಲಾಗದೆ ಅಂತ ಹೇಳಿನೂ ಬರಿಬೋದು. ಈ ಎಲ್ಲ ಒಂದು ಸಾಧ್ಯತೆಗಳಿದೆ. ಅದಕ್ಕೆ ನೀವು ಏನು ಮಾಡಿರಿ, ಒಂದು ಯಾವುದಾದ್ರೂ ಒಂದು ವರ್ಡನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಎಸ್, ನೆಕ್ಸ್ಟ್ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಡ್ಯಾಡ್ಯಾಶ್ ಕಾರ್ಯಾಚರಣೆ ಇರುತ್ತದೆ ಎಂದು ಊಹಿಸಲಾಗಿದೆ. ಅಂದರೆ ಕಾರ್ಯಾಚರಣೆ ಅಂದರೆ ಯಾವುದು? ಪೈಪೋಟಿಯಲ್ಲಿ ಅಂದರೆ ಕಾಣದ ಕೈ ಅಂತ. ಅದು ಯಾರ ಪ್ರಕಾರ? ಎಸ್ ಹೇಳ್ರಿ, ಆಡಮ್ ಸ್ಮಿತ್ ರವರ ಪ್ರಕಾರ. ಆಡಮ್ ಸ್ಮಿತ್ ರವರ ಪ್ರಕಾರ ಏನಂತಾರೆ, ಕಾರ್ಯಾಚರಣೆ ಅಂತಂದರೆ ಕಾಣದ ಕೈ ಅಂದರೆ ಎರಡು ಕತ್ತರಿ ಅಗಲುಗಳು ಅಂತ ಏನು ಕರಿತಾ ಇದೀವಲ್ರಿ. ಸೊ ನನ್ನ ಕಡೆ ಕತ್ತರಿ ಇಲ್ಲ, ಬಟ್ ನೀವು ಅರ್ಥ ಮಾಡ್ಕೊಳ್ಳಿ. ಕತ್ರಿ ಅಂತಂದರೆ ಎರಡು ಅಗಲ ಇದೆಯಲ್ಲ, ಸೊ ಮೇಲೂ ಮತ್ತು ಕೆಳಗೆ ಅಂತ. ಈ ಕತ್ತರಿಸುವಂಥ ಸಂದರ್ಭದಲ್ಲಿ ಒಂದು ಪೇಪರನ್ನು ನಾವು ಕಟ್ ಮಾಡಬೇಕಾದ್ರೆ ಎರಡೂ ಶಾರ್ಪ್ ಆಗಿರಬೇಕಾಗತ್ತೆ. ಎಸ್, ಸೊ ಎರಡನ್ನ ಶಾರ್ಪ್ ಆಗಿದ್ದರೆ ಮಾತ್ರ ಅದು ಕಟ್ ಮಾಡೋಕ್ಕಾಗತ್ತೆ. ಅದಕ್ಕೆ ಸೊ ಇವ್ರ ಪ್ರಕಾರ ಅವು ಎರಡೂ ಅಗಲಗಳಿಗೆ ಹೋಲಿಸ್ ಹೋಲಿಕೆ ಮಾಡಿದ್ದಾರೆ. ನಾವೇನು ಮಾಡ್ತಾ ಇದ್ದೀವಿ, ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಮಾರುಕಟ್ಟೆಯಲ್ಲಿ ಎರಡು ಫೋರ್ಸ್ಗಳಿದೆ ಅಂತ ಹೇಳಿದ್ದೀವಿ. ಅಂದರೆ ಬೇಡಿಕೆ ಮತ್ತು ಪೂರೈಕೆ ಇದೆ, ಎರಡು ಶಕ್ತಿಗಳಿದೆ. ಆ ಶಕ್ತಿಯಿಂದ ಇದನ್ನು ನಿರ್ಧಾರ ಆಗುತ್ತೆ ಅಂತೇಳಿ ನಾವು ಅದನ್ನು ಇದು ಮಾಡ್ತೀವಿ. ಅದಕ್ಕೋಸ್ಕರ ಆಡಮ್ ಸ್ಮಿತ್ ರವರ ಪ್ರಕಾರ ಕಾಣದ ಕೈ ಏನಾಗುತ್ತಾ ಇದೆ ಅಂದರೆ ಕಾರ್ಯಾಚರಣೆಯಲ್ಲಿ ಇರುತ್ತೆ ಅಂತ ಅವರ ಒಂದು ಊಹೆ. ಇದು ಸಂಪ್ರದಾಯವಾದಿ ಪಂಥ ಪಂಥಗಳ ಪಂಥದ ಒಂದು ವಿಚಾರಧಾರೆ ಇದು, ಹೌದಾ? ಎಸ್, ನೆಕ್ಸ್ಟ್ ಸ್ನೇಹಿತರೆ, ಪ್ರಶ್ನೆ ಯಾವುದು ಅಂದರೆ ಹೊಂದಿಸಿ ಬರೆಯಿರಿ ಅಂತ. ಇದರಲ್ಲಿ ಒಂದು ಪ್ರಶ್ನೆ ಡೆಫಿನೆಟ್ ಆಗಿ ನಮ್ಮ ಎಕ್ಸಾಮಿಗೆ ಬರುತ್ತೆ ಸ್ನೇಹಿತರೆ. ಇದರಲ್ಲಿ ಒಂದು ಪ್ರಶ್ನೆ ಬಂದಿದೆ ಆಲ್ರೆಡಿ, ನಿಮಗೆ ಯಾವುದು ಬಂದಿದೆ ಅಂತ ಹೇಳ್ತೀನಿ ನಿಮಗೆ, ವೇಟ್ ಮಾಡಿ, ಸರಿನಾ? ಫಸ್ಟ್ ಆಡಮ್ ಸ್ಮಿತ್ ರವ್ರದ್ದು ಅಂತ. ಆಡಮ್ ಸ್ಮಿತ್ ಏನಿದೆ, ಕಾಣದ ಕೈ, ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಕಾಣದ ಕೈ, ಸೊ ಅದಕ್ಕೋಸ್ಕರ ಕಾರ್ಯಾಚರಣೆ ಅಂತ, ಅದಕ್ಕೆ ಅದು ಮ್ಯಾಚ್ ಆಗುತ್ತೆ, ಅದನ್ನು ನೆನಪಿರಲಿ. ನೆಕ್ಸ್ಟ್ ಬೆಲೆ ಮಿ ಮಿತಿ ಅಂತಿದೆ, ಮೇಲ್ಮಿತಿ ಅಲ್ಲ, ಸಾರಿ, ಬೆಲೆ ಮಿತಿ ಅಂತ, ಹೌದಾ? ಸೊ ಬೆಲೆ ಮಿತಿ ಅಂತಂದರೆ ಅದು ಏನಾಗಬೇಕು ಅಂದರೆ ಬೆಲೆಯ ಮೇಲ್ಮಿತಿ ಅಂತೇಳಿ ನಾವು ಅದನ್ನು ಕರಿತೀವಿ, ಹೌದಾ? ಸೊ ಅದನ್ನೇ ಆಗುತ್ತೆ ಅಲ್ರಿ. ಎಸ್, ಸೊ ಬೆಲೆ ಮೇಲ್ಮಿತಿ ಅಂತಿದೆ. ಸೊ ಅದು ಯಾಕ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ ಉದ್ದೇಶಪೂರ್ವಕವಾಗಿ ಕೆಲವು ವಸ್ತುಗಳ ಒಂದು ಸರಕುಗಳ ಬೆಲೆಯನ್ನು ಚೇಂಜ್ ಮಾಡುತ್ತೆ. ಹಾಗಾಗಿ ಬೆಲೆ ಮಿತಿ ಇದ್ದಿದ್ದು ಏನಂತಂದರೆ ನೆನ್ಪಿಟ್ಕೊಳ್ಳಿ, ಇಲ್ಲೆಲ್ಲ ಪ್ರಶ್ನೆ ಇದೆ ಇದು, ಹೌದಾ? ಅದಕ್ಕೋಸ್ಕರ ಈ ಪ್ರಶ್ನೆಗೆ ಆನ್ಸರ್ ಏನಾಗಬೇಕು, ಸಾರಿ ಇದು ಸಿ ಹಾಕ್ಬಿಟ್ಟಲ್ಲ, ಡಿ ಹಾಕಬೇಕು. ಒಂದು ನಿಮಿಷ, ಸಿ ಆಪ್ಷನ್ ಸರ್, ಸರಿ, ಸಿ ಅಲ್ರಿ, ಡಿ ಆಗಬೇಕಲ್ಲ, ಒಂದು ನಿಮಿಷ.
ಕರೆಕ್ಟ್ ಸ್ನೇಹಿತರೆ, ಬೆಲೆ ಮಿತಿ ಇಲ್ಲಿಂದ ಡಿ ಅಂದರೆ ಬೆಲೆ ಮೇಲ್ಮಿತಿ ಅಂತೇಳಿ ಇದು ಮಾಡಬೇಕು. ಆಮೇಲೆ ಮಾರುಕಟ್ಟೆ ಸಮತೋಲನ ಅಂತಿದೆ already, Q D is equal to Q S, ಇದಂತೂ ನೀವು ಹೇಳ್ಬೋದು ಸುಲಭ ಸುಲಭವಾಗಿತ್ತು. ನೆಕ್ಸ್ಟ್ ಅಸಾಮಾನ್ಯ ಲಾಭದ ಸಾಧ್ಯತೆ ನೆನ್ಪಿಟ್ಕೊಡ್ರಿ, ಇದು ನಮ್ಮ ಎಕ್ಸಾಮಿಗೆ ಎ ತ್ರೀ ಒಳಗೆ ಕೇಳಿರುವಂಥದ್ದು. ಹಾಂ, ನನ್ನ ಪ್ರಕಾರ ಆ್ಯಕ್ಚುಲಿ ಜಾಸ್ತಿ ಕೇಳಿದ್ದು ಏನಂದರೆ ಆಡಮ್ ಸ್ಮಿತ್ ಅವ್ರದ್ದು ಒಂದು ಕೇಳ್ತಾನೆ, ಬೆಲೆ ಮಿತಿ ಅಥವಾ ಬೆಲೆ ಅಂತಸ್ತು ಆದರೂ ಕೇಳ್ಬೋದು. ಇವು ಮೂರು ಜಾಸ್ತಿ ರಿಪೀಟ್ ಆಗಿತ್ತು. ಬಟ್ ಈ ಸಲ ಏನು ಮಾಡಿದಾನಂದರೆ ಅಸಾಮಾನ್ಯ ಲಾಭ ಅನ್ ಲಾಭದ ಸಾಧ್ಯತೆ ಅಂತ ಕೊಟ್ಟಿದ್ದಾನೆ, ಮತ್ತು ಅದ್ರ ಮುಂದ್ಗಡೆನೇ ಅದೇನೇನು ಮಾಡಿದ್ದಾನೆ ಅದರ ಆನ್ಸರ್ ಕೊಟ್ಟುಬಿಟ್ಟಿದ್ದಾನೆ ರೀ. ಅದ್ರದ್ದು ಏನಾಗುತ್ತೆ ಹೇಳ್ರಿ ನೋಡಮ್ಮಿ ಡೆಫಿನೆಟ್ ಆಗಿ. ಎಸ್, ಸೊ ಇಲ್ಲೇನಾಗುತ್ತೆ ಅಂತಂದರೆ ಸೊ ಅದಕ್ಕೆ ಆಲ್ರೆಡಿ ಮೇಲ್ಗಡೆ ಇದೆ ನೋಡ್ರಿ ಒಂದೇದು, ಹಾಂ, ಹೊಸ ಉದ್ಯಮಗಳ ಆಕರ್ಷಣೆ ಅಂತ. ಹೌದಾ? ಅಸಾಮಾನ್ಯ ಲಾಭದ ಒಂದು ಸಾಧ್ಯತೆ ಅಂತಂದರೆ ಇನ್ನೊಂದು ಹೊಸ ಹೊಸ ಉದ್ಯಮ ಸಂಸ್ಥೆಗಳು ಹುಟ್ಟು ಹಾಕೊಳ್ಳೋಕ್ಕೆ ಒಂದು ಅವಕಾಶ ಕೊಟ್ಟಂಗಾಗತ್ತೆ, ಆ ಒಂದು ಕಾರಣಕ್ಕಾಗಿ ಅದು ಸರಿಯಾಗತ್ತೆ. ಸೊ ನೆಕ್ಸ್ಟ್ ನೋಡಿ, ಬೆಲೆ ಅಂತಸ್ತು ಅಂತಿದೆ. ಬೆಲೆ ಅಂತಸ್ತು ಅಂದರೆ ಸಿ ಆಪ್ಷನ್ಸ್ ಇವಾಗ ಉಳಿದಿದ್ದು ಇದೆ. ಸೊ ಬೆಲೆಯ ಕನಿಷ್ಠ ಮಿತಿ ಅಂತ ಉದ್ದೇಶಪೂರ್ವಕವಾಗಿ ಸೊ ಮೇಲ್ಗಡೆ ಇದ್ದಿದ್ದು ಅದನ್ನು ಏನು ಮಾಡ್ತಾ ಇದೆ, ಸೊ ಉದ್ದೇಶಪೂರ್ವಕವಾಗಿ ಕನಿಷ್ಠ ಮಿತಿಯನ್ನು ಗೊಳಿಸಿರುವಂಥದ್ದು ಅಂತೇಳಿ ನಾವು ಅದನ್ನು ಕರಿತೀವಿ. ಎಸ್, ಓಕೆ. ಸೊ ಮೊದಲನೇದಾಗಿ ಏನು ನೋಡೋಣ ಅಂದರೆ ಮಾರುಕಟ್ಟೆ ಸಮತೋಲನವನ್ನು ವ್ಯಾಖ್ಯಾನಿಸಿ ಅಂತಿದೆ ಸ್ನೇಹಿತರೆ. ಸೊ ಮಾರುಕಟ್ಟೆ ಸಮತೋಲನ ಎಂದರೆ ಏನು ಅಂತ, ಹೌದಾ? ಮೊದಲನೇದಾಗಿ ಇದರ ಮೀನಿಂಗನ್ನು ಅರ್ಥ ಮಾಡ್ಕೊಳ್ಳೋಣ, ಅದ್ರದ್ದು ಏನಂತ ಹೇಳ್ತಾ ಇದ್ದೇನೆ ನೋಡಿ. ಮಾರುಕಟ್ಟೆ ಸಮತೋಲನ ಎಂದರೆ ಮಾರುಕಟ್ಟೆಯಲ್ಲಿನ ಎಲ್ಲ ಅನುಭೋಗಿಗಳು ಮತ್ತು ಸೊ ಎಲ್ಲ ಉದ್ಯಮ ಘಟಕಗಳ ಯೋಜನೆಗಳ, ಹೌದಾ, ಯೋಜನೆಗಳು ಹೊಂದಾಣಿಕೆಯಾಗುವ ಒಂದು ಸನ್ನಿವೇಶವನ್ನು ಮಾರುಕಟ್ಟೆ ಸಮತೋಲನ ಎನ್ನುತ್ತೇವೆ. ನೋಡಿ ವಿದ್ಯಾರ್ಥಿಗಳೇ, ಭಾಳ ಇಂಪಾರ್ಟೆಂಟ್ ಇದೆ. ಅಂದರೆ ಮಾರುಕಟ್ಟೆ ಸಮತೋಲನ ಅಂದರೆ ಏನು, ಅಲ್ಲಿ ಒಂದು ಮಾರುಕಟ್ಟೆಯಲ್ಲಿ ಕೊಳ್ಳುವವರು ಇರ್ತಾರೆ, ಅನುಭೋಗಿಗಳು ಅಂತ ಕರಿತಾ ಇದ್ದೀವಿ. ಮತ್ತು ಆ ಒಂದು ಸಂಸ್ಥೆಯ ಒಂದು ಘಟಕಗಳು, ಉದ್ಯಮ ಘಟಕಗಳು, ಈ ಎರಡು ಘಟಕಗಳ ಮಧ್ಯದಲ್ಲಿ ಒಂದು ಏನಾಗುತ್ತೆ ಅಂತಂದರೆ ಸೊ ಒಂದು ಘಟಕಗಳ ಒಂದು ಯೋಜನೆಗಳನ್ನು ಏನಾಗುತ್ತೆ ಅಲ್ಲಿ ಸೊ ನಿರ್ಧಾರ ಆಗುತ್ತೆ. ಆ ನಿರ್ಧಾರ ಆಗುವಂಥ ಹೊಂದಾಣಿಕೆ ಆಗುವಂಥ ಸನ್ನಿವೇಶವನ್ನು ನಾವಿವತ್ತು ಮಾರುಕಟ್ಟೆ ಸಮತೋಲನ ಅಂತೇಳಿ ನಾವು ಅದನ್ನು ಕರಿತೀವಿ. ಓಕೆ, ನೆಕ್ಸ್ಟ್ ನೋಡ್ರಿ, ಮಾರುಕಟ್ಟೆ ಸಾರಿ ಸಮತೋಲನ ಬೆಲೆ ಎಂದರೇನು ಅಂತ ಕೇಳಿದ್ದಾರೆ. ಸಮತೋಲನ ಬೆಲೆ ಅಂತಂದ್ರೆ ಏನ್ರಿ? ಸೊ ಯಾವ ಒಂದು ಬೆಲೆಯಲ್ಲಿ ಸಮತೋಲನವನ್ನು ತಲುಪಲಾಗುತ್ತದೆಯೋ ಅಂಥದನ್ನು ಅಥವಾ ಆ ಬೆಲೆಯನ್ನು ನಾವು ಇವತ್ತು ಸಮತೋಲನ ಬೆಲೆ ಅಂತೇಳಿ ನಾವು ಅದನ್ನು ಕರಿತೀವಿ. ಓಕೆ, ನೆಕ್ಸ್ಟ್ ಬೆಲೆ ಮಿತಿ ಎಂದರೇನು ಅಂತ ಕೇಳಿದ್ವಿ. ಬೆಲೆ ಮಿತಿ ಎಂದರೇನು ಅಂತ ಕೇಳಿದ್ದಾರೆ. ಸೊ ಬೆಲೆ ಮಿತಿ ಅಂತಂದರೆ ಸರ್ಕಾರವು ಸರಕು ಮತ್ತು ಸೇವೆಗಳ ಬೆಲೆಗೆ ಮೇಲ್ಮಿತಿಯನ್ನು ವಿಧಿಸುವುದನ್ನು ಬೆಲೆ ಮಿತಿ ಎನ್ನುತ್ತೇವೆ. ನೋಡಿ, ಉದ್ದೇಶಪೂರ್ವಕವಾಗಿ ಕೆಲವು ವಸ್ತುಗಳ ಒಂದು ಬೆಲೆಯನ್ನು ಸೊ ಏರು ಏರಿಕೆ ಮಾಡ ಮಾಡುತ್ತೆ ಅಂಥ ಒಂದು ವಸ್ತುಗಳಿಗೆ ನಾವು ಎಮ್ ಎಸ್ ಪಿಯನ್ನು ಡಿಸೈಡ್ ಮಾಡುತ್ತೆ, ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ಕರಿತೀವಿ, ಅಥವಾ ಏನಂತ ಕರಿಬೋದು, ಸೊ ಅದನ್ನು ಕನಿಷ್ಠ ಬೆಂಬಲ ಬೆಲೆ ಅಂತೇಳಿ. ಸೊ ಹಾಗಾಗಿ ಅದನ್ನು ನಾವು ಇವತ್ತು ಬೆಲೆ ಮಿತಿ ಅಂತೇಳಿ ಕರಿತೀವಿ. ಎಸ್, ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಬೆಲೆ ಅಂತಸ್ತು ಎಂದರೇನು ಅಂತ.
ಈ ಬೆಲೆ ಅಂತಸ್ತು ಅಂದರೆ ಇದರ ರಿವರ್ಸ್ ರೀ, ಹೌದಾ? ಆಲ್ರೆಡಿ ಅಲ್ಲಿ ಮೇಲ್ಮಿತಿ ಇದ್ದಿದ್ದನ್ನು ಕೆಳಮಿತಿಗೆ ತರುತ್ತೆ. ಸೊ ಆಲ್ರೆಡಿ ಬೆಲೆ ಹೆಚ್ಚಿದ್ದಿದ್ದು ಕಡಿಮೆನ ಮಾಡುತ್ತೆ ಅಂತ ಏನಿದೆ ನೋಡು. ಸರ್ಕಾರವು ಸರಕು ಮತ್ತು ಸೇವೆಗಳ ಬೆಲೆಗೆ ಕನಿಷ್ಠ ಮಿತಿಯನ್ನು ವಿಧಿಸುವುದು. ಅಲ್ಲಿ ಮೇಲ್ಮಿತಿ ಇತ್ತು ಮತ್ತು ಇಲ್ಲಿ ಕೆಳಮಿತಿ, ಹೌದಾ? ಸೊ ಕನಿಷ್ಠ ಮಿತಿಯನ್ನು ವಿಧಿಸುವುದನ್ನು ಬೆಲೆ ಅಂತಸ್ತು ಅಂತ ಕರಿತಾ ಇದ್ದೀವಿ, ಹೌದಾ? ಸೊ ಇದ್ದಿದ್ದು ಬೆಲೆಯನ್ನು ಸ್ವಲ್ಪ ಹೆಚ್ಚಿಗೆ ಮಾಡೋದು, ಇದು ಇಲ್ಲಿ ಏನಾಗ್ತಾ ಇದೆ, ಇದ್ದಿದ್ದನ್ನು ಕಡಿಮೆ ಮಾಡುವುದು ಅಂತ ಅರ್ಥ, ನೆನಪಿರಲಿ. ಓಕೆ, ಸೊ ನೆಕ್ಸ್ಟ್ ಒಂದು ಕ್ವಶನ್ ಇದೆ, ಯಾವ ಕಾಯ್ದೆಯ ಮೂಲಕ ಕಾರ್ಮಿಕರ ವೇತನ ದರ ನಿರ್ದಿಷ್ಟ ಮಟ್ಟಕ್ಕಿಂತ ಕಡಿಮೆ ಆಗುವುದಿಲ್ಲ ಎಂದು ಸೊ ಖಾತ್ರಿ ಖಾತ್ರಿಪಡಿಸುತ್ತದೆ? ಇದಕ್ಕೊಂದು ಕಾನೂನಿದೆ ವಿದ್ಯಾರ್ಥಿಗಳೇ, ಆ ಕಾನೂನನ್ನು ನಾವು ನೆನ್ಪಿಟ್ಕೋಬೇಕಾಗತ್ತೆ. ಸೊ ಅದನ್ನು ಏನಂತ ಕರಿತಾ ಇದ್ದೀವಿ? ಕಾನೂನು ಅಂದರೆ ಕನಿಷ್ಠ ಕೂಲಿ ಕಾಯ್ದೆ ಅಂತ ಹೇಳಿ ಕರಿತಾ ಇದ್ದೀವಿ. ಏನು? ಕನಿಷ್ಠ ಕೂಲಿ ಕಾಯ್ದೆ ಅಂತ, ಮಿನಿಮಮ್ ವೇಜ್ ಲೆಜಿಸ್ಲೇಷನ್ಸ್ ಅಂತ ಕರಿತಾ ಇದ್ದೀವಿ. ಹಾಗಾಗಿ ಅದನ್ನು ಕಾನೂನನ್ನು ನೆನ್ಪಿಟ್ಕೊಂಡ್ರೆ ಸಾಕಾಗತ್ತೆ. ಓಕೆ, ಇಷ್ಟು ಇಲ್ಲಿಂದ ಕಂಟೆಂಟು. ಸೊ ಇವಾಗ ಡೈರೆಕ್ಟ್ ಏನು ಮಾಡ್ತಾ ಇದ್ದೀನಿ, ಕ್ವಶನ್ ವಿತ್ ಆನ್ಸರ್ಸ್ ಇದೆ, ಬೇಕಾದರೆ ಒಂದು ಸಲ ಸ್ಕ್ರೀನ್ಶಾಟ್ ಹಾಕ್ಕೊಳ್ಳಿ. ಸೊ ಎಲ್ಲರೂ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಓಕೆ, ಸೊ ಮೊದಲೇ ನೋಡಿ ಫಾಸ್ಟಾಗಿ ಹೇಳ್ಬಿಡ್ತೀನಿ. ಓಕೆ, ಒಂದನೇ ಪ್ರಶ್ನೆಗೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಏನಿದೆ, ಪ ಬೆಲೆ ಪಡೆಯುವರಂತ ಕರಿತಾ ಇದ್ದೀವಿ, ಹೌದಾ? ಮಾರುಕಟ್ಟೆ ಎಲ್ಲ ಅನುಭೋಗಿಗಳು ಮತ್ತು ಉದ್ಯಮ ಘಟಕಗಳು ಯೋಜನೆ ಹೊಂದಾಣಿಕೆ ಆಗುವಂಥದ್ದು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಸಮತೋಲನ ಸನ್ನಿವೇಶ ಅಂತ. ನೆಕ್ಸ್ಟ್, ಉದ್ಯಮ ಘಟಕಗಳ ಸಂಖ್ಯೆಯಲ್ಲಿ ಹೆಚ್ಚಳ ಪರಿಣಾಮದಿಂದಾಗಿ ಆಗ ಪೂರೈಕೆಯಲ್ಲಿ ಹೆಚ್ಚಾಗುತ್ತದೆ. ಆ ರೇಖೆಯನ್ನು ಎಡಕ ಬಲಕ ಬಲಕ ಅಂತ ಹೇಳಿದ್ದೀನಿ, ಅದಕ್ಕೆ ಬಲಕ್ಕೆ ಪಲ್ಲಟಗೊಳ್ಳುತ್ತದೆ. ಕರೆಕ್ಟ್ ಆಗಿದೆ ನೋಡಿ ವಿದ್ಯಾರ್ಥಿಗಳೇ. ಬೆಲೆಯು ಈ ಕನಿಷ್ಠ ಈ ಕೆಳಗಿನ ವೆಚ್ಚದ ಮಟ್ಟಕ್ಕಿಂತ ಹೆಚ್ಚಾಗಿರುವವರೆಗೆ ಉದ್ಯಮ ಘಟಕಗಳ ಅಸಾಧಾರಣ ಲಾಭವನ್ನು ಪಡೆಯುತ್ತದೆ. ಅಂದರೆ ಇಲ್ಲಿ ಎ ವಿ ಸಿ ಅಂತ ಬರುತ್ತೆ actually. So A V C ಇಲ್ಲ, ನಿಮ್ಗೆ ಥೆರಟಿಕಲಲ್ಲಿ ಹೇಳೋವಂಥ ಸಂದರ್ಭದಲ್ಲಿ ಚಾಪ್ಟರ್ ನಂಬರ್ ನಾಲ್ಕರಲ್ಲಿ ನಾವು ಕ್ಲಿಯರ್ ಮಾಡಿದ್ದೀವಿ, ಹೌದಾ? ಸೊ ಅಲ್ಲಿ ನಿಮ್ಮೆಲ್ಲ ನೋಡಿರ್ತೀರಿ, ಹೌದಾ? ಸೊ ಎ ವಿ ಸಿವರೆಗೂ ಮತ್ತು ಚಾಪ್ಟರ್ ನಂಬರ್ ಫೈವ್ನಲ್ಲಿ ಕೂಡ ಬಂದಿದೆ ಇದು. ಸೊ ಅಲ್ಲಿ ಎ ವಿ ಸಿ ಆಗಬೇಕು, ಎವರೇಜ್ ವೇರಿಯಬಲ್ ಕಾಸ್ಟ್, ಬಟ್ ಅದ್ರ ಬದಲು ಏನಾಗಿದೆ ಇಲ್ಲಿ ಎ ಸಿ ಅಂತಿದೆ. ಸೊ ಅದಕ್ಕೆ ಎ ಸಿ ಅಂದ್ರೇನು ಸರಾಸರಿ ವೆಚ್ಚ, ಕರೆಕ್ಟ್ ಇದೆ. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಸರ್ಕಾರವು ಸೊ ಸರಕು ಮತ್ತು ಸೇವೆಗಳ ಬೆಲೆಗೆ ಏನಂತಂತಂದರೆ ಮೇಲ್ಮಿತಿಯನ್ನು ವಿಧಿಸುವುದನ್ನು ಬೆಲೆ ಮಿತಿ. ಮತ್ತು ಆರನೇ ಪ್ರಶ್ನೆ ನೋಡಿದ್ರೆ ಸರ್ಕಾರವು ಸರಕು ಮತ್ತು ಬೆಲೆಗೆ ಕನಿಷ್ಠ ಮಿತಿಯನ್ನು ವಿಧಿಸುವುದನ್ನು ಬೆಲೆ ಅಂತಸ್ತು ಅಂತ ಕರಿತಾ ಇದ್ದೀವಿ. ಸೊ ಆಲ್ರೆಡಿ ನಿಮಗೆ ಗೊತ್ತಿದೆ, ಫಿಲ್ ಇನ್ the blanks ಒಳಗೆ ಒಂದೇದು ಸಮ ಅಂತ ಹೇಳಿದೆ, ಎರಡನೇದು ಹೆಚ್ಚಾಗುತ್ತದೆ, ಕೂಲಿ ದರ, ಕುಟುಂಬಗಳು. ನಾ ಹೇಳ್ದಲ್ಲ ನೋಡ್ರಿ, ಐದನೇ ಪ್ರಶ್ನೆಗೆ ಭಾಳಷ್ಟು ಆನ್ಸರ್ ಆಗುತ್ತೆ. ಸಮ, ಒಂದೇ, ಹೆಚ್ಚು, ಕಡಿಮೆ, ಬದಲಾಗದೆ ಉಳಿಯಬಹುದು ಅಂತ, ಸ್ಥಿರವಾಗಿರಬಹುದು ಅಂತ ಹೇಳಿದ್ದೀನಿ. ಸೊ ಹಾಗಾಗಿ ಯಾವುದಾದ್ರೂ ಒಂದನ್ನು ನೀವು ಬರೆದ್ರು ಸರಿ, ಏನು ತೊಂದರೆ ಇಲ್ಲ. ಓಕೆ, ನೆಕ್ಸ್ಟ್ ನೋಡ್ರಿ ಆರನೇ ಪ್ರಶ್ನೆಗೆ so fill in the blanks ಕಾಣದ ಕೈ, ಇದು ಯಾರ್ದು? ಆಡಮ್ ಸ್ಮಿತ್ ಅವರ ಪ್ರಕಾರ ಇದೆ. ಓಕೆ, ಸೊ ಆಲ್ರೆಡಿ ಹೊಂದಿಸಿ ಬರೆಯಿರಿ, ಕರೆಕ್ಟ್ ಇದೆ. ನೀವು ಅದನ್ನು ಸ್ಕ್ರೀನ್ಶಾಟ್ ತೊಗೋಬೋದು ಡೆಫಿನೆಟ್ ಆಗಿ, ಎಸ್ ತಗೊಳ್ಳಿ. ಆ ನಂತರ ನೋಡ್ರಿ ಒಂದು ಮಾರ್ಕ್ಸಿಗೆ ಇಲ್ಲಿದೆ. ಸೊ ಇವೆಲ್ಲನೂ ಕೂಡ ಸೊ ಅದನ್ನೇ ನಾ ಹೇಳಿದ್ದಾನೆ ಇಲ್ಲಿದೆ. ಓಕೆ, ಎಸ್. ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ಹೇಳಬೇಕು ಅಂದ್ಕೊಂಡಿದ್ದೆ. ನನ್ನ ಯೂಟ್ಯೂಬ್ ಚಿಕ್ಕ ಕ್ಲಾಸಸ್ ನಿಮ್ಗೆ ಗೊತ್ತಿದೆ, Economics Ravi seventeen seventy six ಅಂತ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಎಲ್ಲರಿಗೂ ಕೂಡ ಶೇರ್ ಮಾಡಿ ವಿದ್ಯಾರ್ಥಿಗಳೇ ದಯವಿಟ್ಟು. ಸೊ ನಾನು ಮಾಡುವಂಥ ವಿಡಿಯೋ, ಸೊ ನನ್ನ ವರ್ಕಿಗೆ ದಯವಿಟ್ಟು ನಿಮ್ಮ ಕಡೆಯಿಂದ ಒಂದು ಲೈಕು ಮತ್ತು ಇನ್ನೊಂದು ಏನಂತಂದರೆ ಸಬ್ಸ್ಕ್ರೈಬು. ಸೊ ಸ್ವಲ್ಪ ನಿಮ್ಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಅವಾಗೆಲ್ಲ ದಯವಿಟ್ಟು ವಾಚ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.